ಪ್ರೀತಿಯ ಎಲ್ಲ ಪುಟಾಣಿಗಳಿಗೂ ಮತ್ತೊಮ್ಮೆ ನಮ್ಮ kunabi brothers YouTube ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ಕಾತುರದಿಂದ ಕಾಯುತ್ತಿರುವಂತಹ ನವೆಂಬರ್ ಹದಿನಾಲ್ಕು ಅಂದರೆ ಮಕ್ಕಳ ದಿನಾಚರಣೆ ಬಂದೇ ಬಿಡ್ತು. ಹಾಗಾದರೆ ಈ ಒಂದು ದಿನಾಚರಣೆಯ ಪ್ರಯುಕ್ತ ಒಂದು ಪುಟ್ಟ ಭಾಷಣವನ್ನು ನಿಮಗಾಗಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ಒಂದು ಭಾಷಣದ ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಭಾಷಣದ ವಿಡಿಯೋಸ್ಗಳಿಗಾಗಿ ನಮ್ಮ kunabi brothers YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಭಾಷಣ ನೋಡ್ತಾ ಹೋಗೋಣ ಬನ್ನಿ. ವೇದಿಕೆಯ ಮೇಲೆ ಆಸೀನರಾಗಿರುವ ಅತಿಥಿ ಮಹೋದಯರೇ, ಮುಖ್ಯೋಪಾಧ್ಯಾಯರೇ, ಇಲ್ಲಿ ಸ್ವಲ್ಪ ಗ್ರಾಮರ್ ಮಿಸ್ಟೇಕ್ ಆಗಿದೆ, ಹಾಂ ಮುಖ್ಯೋಪಾಧ್ಯಾಯರೇ, ಹಾಗೆ ಶಿಕ್ಷಕರೇ, ಪೋಷಕರೇ ಹಾಗೂ ನನ್ನ ಎಲ್ಲ ಪುಟಾಣಿಗಳೇ, ಎಲ್ಲರಿಗೂ ಶುಭೋದಯ ಹಾಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇಂತಹ ಸುಂದರ ಸಮಯದಲ್ಲಿ ಮಕ್ಕಳ ದಿನಾಚರಣೆಯ ಕುರಿತು ಮಾತನಾಡಲು ಬಯಸುತ್ತೇನೆ. ಪ್ರತಿ ವರ್ಷವೂ ನವೆಂಬರ್ ಹದಿನಾಲ್ಕು ನಮ್ಮ ದೇಶಾದ್ಯಂತ ಪಂಡಿತ್ ಜವಾಹರ್ಲಾಲ್ ನೆಹರು ರವರ ಹುಟ್ಟಿದ ದಿನವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸುತ್ತಾರೆ. ಇದಕ್ಕೆ ಕಾರಣ ಜವಾಹರ್ಲಾಲ್ ನೆಹರೂರವರಿಗೆ ಮಕ್ಕಳೆಂದರೆ ತುಂಬ ಪ್ರೀತಿ. ಅವರು ಮಗುವನ್ನು ಹೂವಿಗೆ ಹೋಲಿಸುತ್ತಾರೆ. ಅಂದರೆ ಮುಗ್ಧ ಮಗುವಿನ ಮನಸ್ಸಿನ ಮನಸ್ಸು ಹೂವಿನಂತೆ ಮೃದುವಾಗಿಯೂ ಕೋಮಲವಾಗಿರುತ್ತದೆ ಎಂದು ಹೇಳಿದ್ದಾರೆ. ಆದ್ದರಿಂದಲೇ ಅವರು ತಮ್ಮ ಜನ್ಮದಿನವನ್ನು ಮಕ್ಕಳ ದಿನವನ್ನಾಗಿ ಘೋಷಿಸಿದರು. ಕನಸಿನ ಲೋಕದಲ್ಲಿ ಸ್ವಚ್ಛಂದವಾಗಿ ವಿಹರಿಸುತ್ತಾ ಪುಟ್ಟ ಕಣ್ಣುಗಳಲ್ಲಿ ಕಾಮನೆಗಳ ಕಾಮನಬಿಲ್ಲು ಸೃಷ್ಟಿಸಿಕೊಂಡು ನಾಳಿನ ಬಾಳಿಗೆ ಅಣಿಯಾಗಿರುವ ಮಕ್ಕಳ ಸಂಭ್ರಮದ ಆಚರಣೆಗೆ ಮೀಸಲಾದ ದಿನವೇ ಮಕ್ಕಳ ದಿನಾಚರಣೆ. ಮೋತಿಲಾಲ್ ನೆಹರು ಹಾಗೂ ಪತ್ನಿ ಸ್ವರೂಪರಾಣಿ ಈ ದಂಪತಿಗಳ ಪುತ್ರ ಜವಾಹರ್ಲಾಲ್ ನೆಹರು ಹದಿನೆಂಟುನೂರ ಎಂಬತ್ತೊಂಬತ್ತು ನವೆಂಬರ್ ಹದಿನಾಲ್ಕರಂದು ಹುಟ್ಟಿದರು. ಮನೆಯಲ್ಲೇ ಸ್ವಲ್ಪ ಕಾಲ ಕಲಿತ ನಂತರ ಇಂಗ್ಲೆಂಡಿನ ಹ್ಯಾರೋ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿದರು. ಮುಂದೆ ಟ್ರಿನಿಟಿ ಕಾಲೇಜಿನಲ್ಲಿ ವಿಜ್ಞಾನ ಪದವಿ ನಂತರ ಕಾನೂನು ವಿದ್ಯಾರ್ಥಿಯಾಗಿ ಬಾರ್ ಅಟ್ ಲಾ ಪದವಿಯನ್ನು ಗಳಿಸಿದರು. ತಾಯ್ನಾಡಿಗೆ ಮರಳಿ ಗಾಂಧೀಜಿ ನೇತೃತ್ವದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಡೆದ ಲಾಹೋರ್ ಕಾಂಗ್ರೆಸ್ ಅಧಿವೇಶನಕ್ಕೆ ಅಧ್ಯಕ್ಷರಾದರು. ನಂತರ ಹತ್ತು ವರ್ಷಗಳ ಕಾಲ ಸೆರೆಮನೆ ವಾಸವನ್ನು ಅನುಭವಿಸಿದರು. ಸೆರೆಮನೆಯಲ್ಲಿದ್ದಾಗ ಹಿಸ್ಟರಿ ಡಿಸ್ಕವರಿ ಆಫ್ ಇಂಡಿಯಾ ಪುಸ್ತಕಗಳನ್ನು ಬರೆದರು. ಡಿಸ್ಕವರಿ ಆಫ್ ಇಂಡಿಯಾ ಪುಸ್ತಕವನ್ನು ಬರೆದರು. ಜೈಲಿನಲ್ಲಿದ್ದಾಗ ಇತಿಹಾಸವನ್ನು ತಿಳಿಸುವ ಸಲುವಾಗಿ ಮಗಳು ಇಂದಿರಾ ಗಾಂಧಿಗೆ ಪತ್ರಗಳನ್ನು ಬರೆದರು. ಇದು ಉತ್ತಮ ಸಾಹಿತ್ಯ ಕೃತಿ. ನಂತರ ಗಾಂಧೀಜಿಯ ಮಾರ್ಗದರ್ಶನದಂತೆ ನಡೆದು ಸ್ವತಂತ್ರ ತಂದುಕೊಡುವುದರಲ್ಲಿ ಯಶಸ್ವಿಯಾದರು. ಇಂಡಿಪೆಂಡೆಂಟ್ ಹಾಗೂ ನ್ಯಾಷನಲ್ ಹೆರಾಲ್ಡ್ ಇವರು ಹೊರಡಿಸಿದ ಪತ್ರಿಕೆಗಳು. ಪಂಚಶೀಲ ತತ್ವಗಳನ್ನು ದೇಶದೆಲ್ಲೆಡೆ ಆಚರಣೆಗೆ ತಂದರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಭಾರತವು ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಸಾವಿರದ ಒಂಬೈನೂರ ಅರವತ್ನಾಲ್ಕರ ಮೇ ಇಪ್ಪತ್ತೇಳರಂದು ನೆಹರು ಇನ್ನಿಲ್ಲವಾದರೂ ಜವಾಹರ್ಲಾಲ್ ನೆಹರೂರವರಿಗೆ ಮಕ್ಕಳೆಂದರೆ ತುಂಬ ಪ್ರೀತಿ. ಮಕ್ಕಳು ಅವರನ್ನು ಅಕ್ಕರೆಯಿಂದ ಚಾಚಾ ಎಂದು ಕರೆಯುತ್ತಿದ್ದರು. ಮಕ್ಕಳ ಶೋಷಣೆ, ಬಾಲಕಾರ್ಮಿಕ ವಿರೋಧಿ ಚಟುವಟಿಕೆ, ಗ್ರಾಮೀಣ ಪ್ರದೇಶಗಳಲ್ಲಿರುವ ಮಕ್ಕಳ ಪ್ರತಿಭೆಗೆ ಅವಕಾಶ ಮತ್ತು ಪುರಸ್ಕಾರದಂತಹ ಸಕಾರಾತ್ಮಕ ಚಟುವಟಿಕೆಗಳಿಗೂ ಮಕ್ಕಳ ದಿನಾಚರಣೆ ಉಪಯೋಗವಾಗುತ್ತದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಶಿಕ್ಷಣ ಸಂಸ್ಥೆಗಳೇ ಅಲ್ಲದೆ ಖಾಸಗಿ ಸಂಘ ಸಂಸ್ಥೆಗಳು ಮುಂದೆ ಬಂದು ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಿವೆ. ರಾಜ್ಯದ ರಾಜಧಾನಿಯೇ ಅಲ್ಲದೆ ಎಲ್ಲ ಪ್ರಮುಖ ನಗರಗಳಲ್ಲಿಯೂ ಮಕ್ಕಳಿಂದಲೇ ಕಾರ್ಯಕ್ರಮಗಳನ್ನು ನಡೆಸಿ ಅವರನ್ನು ಉತ್ತೇಜಿಸಲು ವಿವಿಧ ಬಹುಮಾನಗಳನ್ನು ಕೊಡುತ್ತಾರೆ. ಮಕ್ಕಳ ಬಾಯಿಯಿಂದಲೇ ಅವರ ನೋವು, ನಲಿವು, ಕಷ್ಟಗಳ, ಸುಖಗಳನ್ನು ತಿಳಿದುಕೊಂಡ ಶಿಕ್ಷಕ, ಶಿಕ್ಷಕಿಯರ, ಸಮಾಜ ಕಾರ್ಯಕರ್ತರ, ಬಾಲಕ ಪೋಷಕರ ನೆರವಿನಿಂದಾಗಿ ಮಕ್ಕಳ ಪರಿಸ್ಥಿತಿಯನ್ನು ಸುಧಾರಿಸಲಾಗುತ್ತಿದೆ. ಈ ರೀತಿಯ ವಿಶೇಷ ಆಚರಣೆಯಿಂದ ಚಾಚಾ ನೆಹರು ರವರ ಹುಟ್ಟುಹಬ್ಬ ಹೆಚ್ಚು ಮಹತ್ವದಾಗಿದೆ ಎಂದು ತಿಳಿಸುತ್ತಾ, ಮಕ್ಕಳ ದಿನಾಚರಣೆ ಬಗ್ಗೆ ಮಾತನಾಡಲು ಅವಕಾಶ ಕಲ್ಪಿಸಿಕೊಟ್ಟ ತಮಗೆಲ್ಲರಿಗೂ ಹೃತ್ಪೂರ್ವಕ ನಮನಗಳನ್ನು ಮತ್ತೊಮ್ಮೆ ಎಲ್ಲರಿಗೂ ಸಲ್ಲಿಸುತ್ತಾ, ಎಲ್ಲರಿಗೂ ಮತ್ತೊಮ್ಮೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ವಿದ್ಯಾರ್ಥಿಗಳೇ, ಈ ಒಂದು ಭಾಷಣ ತಮಗೆ ಇಷ್ಟ ಆಯ್ತಾ? ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಭಾಷಣದ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.